Hello friends, welcome to my channel S K Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಲಿಂಬೆ ಗಿಡದ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊನ್ನೆ ಒಬ್ಬ ಸಬ್ಸ್ಕ್ರೈಬರ್ ಕೇಳಿದ್ರು, ಅಕ್ಕ ನಮಗೆ ಲಿಂಬೆ ಗಿಡದಲ್ಲಿ ಸರಿಯಾಗಿ ಹೂವು ಆಗ್ತಾಯಿಲ್ಲ, ಹೂವು ಆಗಿದ್ದು ಉದುರು ಹೋಗ್ತಾಯಿದೆ, ಏನು ಮಾಡಬೇಕಂತ ಕೇಳಿದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿಬಿಟ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ವಿಷಯ ತಿಳಿಬೇಕಂತೇಳಿದರೆ ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿದರೆ ನಾನು ಹೇಳೋ ಪಾಯಿಂಟ್ಸ್ ಎಲ್ಲ ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ನಿಮಗೂ ಏನಾದರೂ ಡೌಟ್ಸ್ ಬಂದರೆ ನನ್ನನ್ನು ಕೇಳ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದು ಒಂದು ಸರ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಓಕೆನಾ? ಸರಿ, ಈಗ ನಾವು ಲಿಂಬೆ ಗಿಡದ ಬಗ್ಗೆ ನೋಡೋಣ ಫ್ರೆಂಡ್ಸ್. ನಾವು ಸಾಧಾರಣವಾಗಿ ಟೆರೆಸ್ ಗಾರ್ಡನ್ ಬೆಳೆಸ್ಕೊಳ್ಳೋರು ಏನು ಮಾಡ್ತೀವಿ ಅಂದರೆ, ಹಣ್ಣಿನ ಗಿಡಗಳನ್ನೆಲ್ಲ ಪಾಟಲ್ಲಿ ಬೆಳೆಸ್ತಾ ಇರ್ತೀವಿ. ಆದರೆ ಈ ಹಣ್ಣಿನ ಗಿಡಗಳು ಬೆಳೆಸ್ಬೇಕಿದ್ರೆ ಪಾಟ್ ಸೈಜ್ ಇಂಪಾರ್ಟೆಂಟು. ತುಂಬ ದೊಡ್ಡ ದೊಡ್ಡ ಪಾಟಲ್ಲಿ ಬೆಳೆಸಿದ್ರಷ್ಟೇ ಅದರಲ್ಲಿ ಬೇಕಾಗುವಂಥ ನಮಗೆ ಬೇಕಾದ ರಿಸಲ್ಟ್ ಸಿಕ್ಕುತ್ತೆ, ಓಕೆನಾ? ಇನ್ನೊಂದು, ಕೆಲವರು ಏನು ಮಾಡ್ತಾರಂದರೆ ಒಂದೇ ಪಾಟಲ್ಲಿ ಎರಡು ಮೂರು ಗಿಡ ಹಾಕ್ತಾ ಇರ್ತಾರೆ. ಇದು ತುಂಬ ತಪ್ಪು. ಆ ಥರ ಹಾಕಿದರೆ ಏನಾಗುತ್ತೆ ಅಂದರೆ ಯಾವ ಗಿಡನೂ ಸರಿಯಾಗಿ ಬೆಳೆಯಲ್ಲ. ಇವಾಗ ನಿಮ್ಮ ಹತ್ರ ಲಿಂಬೆ ಗಿಡ ಇದೆ, ಸರಿಯಾಗಿ ಹೂವು ಬರ್ತಾಯಿಲ್ಲ, ಕಾಯಿ ಬರ್ತಾಯಿಲ್ಲ, ನೆಟ್ಟು ಎರಡು ವರ್ಷ ಆಯಿತು ಇಲ್ಲ ಒಂದೂವರೆ ವರ್ಷ ಆಯಿತು ಅಂತೇಳಿದರೆ ಅದನ್ನು ರೀಪಾಟ್ ಮಾಡಿ ಒಂದು ಸರ್ತಿ. ರೀಪಾಟ್ ಮಾಡೋದು ತುಂಬ ಈಸಿ. ಅದು ಹೇಗಿದೆಯೋ ಹಾಗೆ ಮಣ್ಣನ್ನು ಸಮೇತ ಹೊರಗೆ ತೆಗೆದುಬಿಟ್ಟು ಎಕ್ಸ್ಟ್ರಾ ಆಗಿದ್ದನ್ನು ಬೇರನ್ನೆಲ್ಲ ಕಟ್ ಮಾಡಿಬಿಡಿ. ಯಾವುದೇ ಕಾರಣಕ್ಕೂ ರೂಟ್ ಬಾಲ್ಸ್ ಮಾತ್ರ ಪ್ರಾಬ್ಲಮ್ ಮಾಡಬಾರ್ದು. ಇಷ್ಟಕ್ಕೂ ಮುಂಚೆ ಹೇಳ್ದಂಗೆ ಸ್ವಲ್ಪ ದೊಡ್ಡ ಪಾಟ್ ತೊಗೊಳ್ಳಿ. ನನ್ನ ಐಡಿಯಾ ಏನಂದರೆ, ನಿಮಗೇನಾದರೂ ಅನುಕೂಲ ಇದ್ದರೆ ಡ್ರಮ್ ಇರುತ್ತೆ ನೋಡಿ, ಬ್ಲೂ ಕಲರ್ ಡ್ರಮ್ ಇರುತ್ತಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ಅದರಲ್ಲಿ ನೆಡೋದು ತುಂಬ ಒಳ್ಳೆಯದಂತ ನನ್ನ ಅಭಿಪ್ರಾಯ. ನಿಮಗೇನಾದ್ರು ಅನುಕೂಲ ಇದ್ದರೆ ಆ ಥರ ನೆಡಿ. ಇಲ್ಲ ಅಂತೇಳಿ ಗ್ರೋ ಬ್ಯಾಗ್ಸ್ ಕೂಡ ಟೂ ಫೀಟು ತ್ರೀ ಫೀಟು ಕೂಡ ಸಿಕ್ಕುತ್ತೆ. ನನ್ನ ಹತ್ರ ಇದೆ, ನಿಮಗೆ ಒಂದೊಂದು ಸರ್ತಿ ನಾನು ಟೆರೆಸ್ ಗಾರ್ಡನ್ ಟೂರ್ ಮಾಡ್ತಾ ನಿಮಗೆ ತೋರಿಸ್ಕೊಡ್ತೀನಿ ಅದನ್ನು. ಆ ಗ್ರೋ ಬ್ಯಾಗ್ ಹೇಗಿರುತ್ತೆ ಅಂತ, ಗ್ರೀನ್ ಕಲರಲ್ಲಿರುತ್ತೆ, ತುಂಬ ಉದ್ದುದ್ದ ಇರುತ್ತೆ ಅದು. ಅಂದರೆ ಬಾಳೆ ಮರ ನೆಡುವಷ್ಟು ಕೂಡ ದೊಡ್ಡ ದೊಡ್ಡದಿರುತ್ತೆ. ಅಂಥ ಪಾ ನೀವು ಗ್ರೋ ಬ್ಯಾಗ್ಸ್ ತೊಗೊಂಡ್ರು ಕೂಡ ಕಮ್ಮಿ ರೇಟಲ್ಲೇ ನೀವು ಬೆಳೆಸ್ಕೊಬೋದು. ಅದು ಮಿನಿಮಮ್ ಒಂದು ಫೋರ್ ಫೈವ್ ಇಯರ್ಸ್ ತುಂಬ ಚೆನ್ನಾಗೇ ಇರುತ್ತೆ ನೋಡಿ. ರೀಪಾಟ್ ಮಾಡಿದ್ರ ಮೇಲೆ ಅದನ್ನು ಏನು ಮಾಡಬೇಕಂದ್ರೆ ನೆರಳಲ್ಲಿಡೋದು ತುಂಬ ಇಂಪಾರ್ಟೆಂಟು. ಅದು ಸರಿಯಾಗಿ ಹೂವು ಚಿಗುರು ಬಂದು ಅದು ಸೆಟ್ಟಾಯಿತು ಅಂದುಕೊಂಡಾಗ ಅದನ್ನು ತೆಗೆದುಬಿಟ್ಟು ನಾವು ಬಿಸಿಲಲ್ಲಿ ಇಡಬೇಕು. ಇಲ್ಲ ಅಂತೇಳಿದರೆ ಏನಾಗುತ್ತೆ ಅಂದರೆ, ನಾವು ಡೈರೆಕ್ಟಾಗಿ ಬಿಸಿಲಿಗೆ ಇಟ್ಟರೆ ಅದು ಹೊಸ ಚಿಗುರು ಬರೋಲ್ಲ. ಆವಾಗ ಏನಾಗುತ್ತೆ ಅಂದರೆ ಗಿಡ ಒಣಗೋಗುತ್ತೆ. ತುಂಬ ನಮ್ಮ ಗಿಡಗಳು ಒಣಗೋಗೋಕ್ಕೆ ರೀಸನ್ ಇದೆ. ಆಮೇಲೆ ಇನ್ನೊಂದು ಎಲ್ಲರೂ ತುಂಬ ಸಮಸ್ಯೆ ಯಾವುದು ಅಂತೇಳಿದರೆ, ಹೂವು ಉದುರಿ ಹೋಗೋದು, ಇಲ್ಲ ಮೊಗ್ಗು ಉದುರಿ ಹೋಗ್ತಾ ಇರುತ್ತೆ. ಇದಕ್ಕೆ ಏನು ಮಾಡ್ಬೋದಪ್ಪ ಅಂದರೆ, ಎಪ್ಸಮ್ ಸಾಲ್ಟ್ ಇರುತ್ತಲ್ಲ ನಮ್ಮ ಹತ್ರ, ಅದನ್ನು ಒಂದು ಲೀಟ್ರ್ ನೀರಿಗೆ ಒಂದು ಎರಡು ಮೂರು ಚಮಚ ಮಿಕ್ಸ್ ಮಾಡಿಬಿಟ್ಟು ಗಿಡದ ತುಂಬ ಸ್ಪ್ರೇ ಮಾಡ್ಬೋದು. ಅಥವಾ ನಾವು ರೀಪಾಟ್ ಮಾಡ್ತಿದ್ದಾಗ ಕೂಡ ಮಣ್ಣಲ್ಲಿ ಅದನ್ನು ಹಾಕೋದು ತುಂಬ ಒಳ್ಳೆಯ ಐಡಿಯಾ ಅದು. ಯಾಕಂದರೆ ಎಪ್ಸಮ್ ಸಾಲ್ಟ್ ಏನಾಗುತ್ತೆ ಅಂದರೆ ಅದರಲ್ಲಿ ಬೇಕಾದ ಗಿಡಕ್ಕೆ ಬೇಕಾದ ಎಲ್ಲ ಪೋಷಣೆಗಳು ಅದು ಕೊಡುತ್ತೆ. ಆವಾಗ ಏನಾಗುತ್ತೆ ಅಂದರೆ ನಮಗೆ ಆ ಮೊಗ್ಗು ಉದುರಲ್ಲ, ಓಕೆನಾ?
ಇನ್ನೊಂದು, ನೀವು ಒಂದು ವೇಳೆ ಎಗ್ಗು ತಿನ್ನೋರಾದರೆ ಎಗ್ ಶೆಲ್ ಪೌಡ್ರು ಕೂಡ ಇದಕ್ಕೆ ಹಾಕಿದರೆ ತುಂಬ ಒಳ್ಳೆಯದು. ಯಾಕಂದರೆ ಎಗ್ ಶೆಲ್ಲಲ್ಲಿ ಕ್ಯಾಲ್ಸಿಯಮ್ ಇರುತ್ತೆ. ಕ್ಯಾಲ್ಸಿಯಮ್ ಅಂದರೆ ಈಗ ನಮ್ಮ ಮನುಷ್ಯನ ದೇಹಕ್ಕೆ ಮೂಳೆ ಬೆಳೆಯೋಕ್ಕೆ ಹೇಗೆ ಅಗತ್ಯನೋ ಹಾಗೆ ಗಿಡಗಳಿಗೆ ಕೂಡ ಕ್ಯಾಲ್ಸಿಯಮ್ಮು ತುಂಬ ಇಂಪಾರ್ಟೆಂಟು. ಅದಕ್ಕೆ ಕ್ಯಾಲ್ಸಿಯಮ್ ಇದ್ರೇ ಅದರ ಕೊಂಬೆಗಳು ಮತ್ತು ಬೇರು ಸ್ಟ್ರಾಂಗಾಗಿರುತ್ತೆ. ನಮಗೆ ಹಣ್ಣಾದವಾಗ ಆ ಗಿಡ ತಡ್ಕೊಳ್ಳೋ ಶಕ್ತಿ ಇರುತ್ತೆ, ಓಕೆನಾ. ಎಗ್ ಶೆಲ್ ಎಗ್ ತಿನ್ನೋರು ಎಗ್ ಶೆಲ್ ಪೌಡ್ರ್ ಹಾಕಿ, ಇಲ್ಲ ಅಂದರೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಇರುತ್ತಲ್ಲ ಅದನ್ನು ಕೂಡ ನೀವು ಹಾಕ್ಬೋದು. ಇಲ್ಲ ಅಂತೇಳಿದ್ರೆ ಹಾಲಿರುತ್ತೆ ನೋಡಿ, ಹಸಿ ಹಾಲನ್ನು ಒಂದು ಸಣ್ಣ ಲೋಟದಲ್ಲಿ ಹಸಿ ಹಾಲಿಗೆ ಒಂದು ಎರಡು ಮೂರು ಲೀಟ್ರ್ ನೀರು ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದರೂ ಕೂಡ ಎಗ್ಶೆಲ್ ಏನು ಕೆಲಸ ಮಾಡುತ್ತೋ ಅದು ಕೂಡ ಇದು ಕೆಲಸ ಮಾಡುತ್ತೆ, ಓಕೆನಾ. ಈ ಮೊಗ್ಗು ಹೂವಾಗೋ ಸ್ಟೇಜಲ್ಲಿ ಈ ಥರ ಏನಾದ್ರು ಸ್ಪ್ರೇ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಹೂವು ಉದುರಲಾರ್ದಿದ್ದಂಗೆ ಇರುತ್ತೆ. ಈ ಟಿಪ್ಸನ್ನು ನೀವು ಬೇರೆ ಹೂವಿನ ಗಿಡ ಕೂಡ ನೀವು ಫಾಲೋ ಮಾಡ್ಬೋದು, ಏನೇ ತೊಂದರೆ ಇಲ್ಲ, ಓಕೆನಾ. ನೋಡಿ, ಇವಾಗ ನಮ್ಮ ನೆಟ್ಟಿತ್ತಲ್ಲ ಗಿಡ, ಆ ಗಿಡ ನೋಡಿ ಒಂದು ಮೂರ್ನಾಲ್ಕು ತಿಂಗಳಿಗೆ ಈ ಥರ ಅದು ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಇನ್ನೊಂದು ನಿಮಗೆ ಹೇಳೋಕ್ಕೆ ಮರ್ತೋದೆ, ಒಂದು ವೇಳೆ ನೀವು ರೀಪಾಟ್ ಮಾಡಿ ಒಂದು ವರ್ಷ ಆಗಲಿಲ್ಲ, ಇನ್ನು ಇನ್ನೂ ಟೈಮ್ ಇದೆ, ಅದು ರೂಟ್ ಬಾಂಡ್ ಆಗಿಲ್ಲ ಅಂದವಾಗ ಪ್ರೂನ್ ಮಾಡಿ ನೋಡಿ ಒಂದು ಸರ್ತಿ. ತುಂಬ ಜನರ ಪ್ರಾಬ್ಲಮ್ ಏನಂದರೆ ಹಣ್ಣಾಗ ಕಾಯಿ ಆಗ್ತಾಯಿರಲ್ಲ, ಹೂವು ಆಗ್ತಾಯಿರಲ್ಲ ಅಂತಾರಲ್ಲ, ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಪ್ರೂನ್ ಮಾಡಿ. ಪ್ರೂನ್ ಮಾಡಿದಾಗ ಏನಾಗುತ್ತೆ ಅಂದರೆ ಹೊಸ ಚಿಗುರು ಬಂದುಬಿಟ್ಟು ಅದರಲ್ಲಿ ಮತ್ತೆ ಪುನಃ ಹೂವಾಗಿ ಕಾಯಿ ಆಗುತ್ತೆ ನಿಮಗೆ. ಇದೊಂದು ಟಿಪ್ಸು. ಒಂದು ವೇಳೆ ಅದು ಫಾಲ್ ಅದು ಆಗದಿದ್ದರೆ ಅದನ್ನು ಮಾಡಿ ಅದರಲ್ಲಿ ಮತ್ತೆ ಹೂವು ಹಣ್ಣು ಬಾರದೇ ಇಲ್ಲ ಅಂತೇಳಿದರೆ ಅದನ್ನು ರೀಪಾಟ್ ಮಾಡಿ. ರೀಪಾಟ್ ಮಾಡಿದಾಗ ಏನಾಗುತ್ತೆ ಅಂದರೆ ನಾವು ಬೇರೆ ಮಣ್ಣು ಗೊಬ್ಬರ ಹಾಕಿ ನೆಟ್ಟಿರ್ತೀವಲ್ಲ, ಗಿಡಕ್ಕೆ ಹೊಸ ಒಂದು ಲೈಫ್ ಬರುತ್ತೆ, ಓಕೆನಾ. ಈ ಲಿಂಬೆ ಗಿಡ ಅಂದರೆ ಏನಂತೇಳಿ ಒಂದು ಕಡೆ ಕಾಯಿ ಆಗ್ತಾ ಇರತ್ತೆ, ಮತ್ತು ತುದಿಲಿ ಹೂವು ಆಗ್ತಾ ಇರತ್ತೆ. ಅಂದರೆ ನಮಗೆ three hundred sixty five days ಕೂಡ ಅದರಲ್ಲಿ ಕಾಯಿ ಆಗ್ತಾ ಇರುತ್ತೆ, ಹೂವು ಆಗ್ತಾ. ಆದರೆ ಮಾತ್ರ ನಾವೇನು ಮಾಡಬೇಕಂದ್ರೆ ಪ್ರತಿ ತಿಂಗಳು ಅಥವಾ ತಿಂಗಳಿಗೆ ಎರಡು ಸರ್ತಿ ಅದಕ್ಕೆ ಗೊಬ್ಬರ ಏನಾರು ಹಾಕ್ತಾನೇ ಇರಬೇಕು, ಲಿಕ್ವಿಡ್ ಫರ್ಟಿಲೈಸರ್ ಹಾಕ್ತಾನೇ ಇರಬೇಕು, ತುಂಬ ಬಿಸಿಲಲ್ಲಿ ಇಡಬೇಕು. ಈ ಥರ ಎಲ್ಲ ನಾವು ಅದನ್ನ ಫಾಲೋ ಮಾಡಿದರೆ ಮಾತ್ರ ನಮಗೆ ಗಿಡ ತುಂಬ ಗೊಂಚಲು ಗೊಂಚಲಾಗಿ ಕಾಯಿ ಆಗುತ್ತೆ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಲಿಂಬೆ ಗಿಡ ಸಣ್ಣ ಗಿಡದಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಯಿ ಬರುತ್ತೆ. ಆದರೆ ಮಾತ್ರ ನಾವು ಅದಕ್ಕೆ ಬೇಕಾಗೋ ಎಲ್ಲ ಅನುಕೂಲಗಳನ್ನು ಮಾಡಿಕೊಡ್ಬೇಕು. ಇಲ್ಲ ಅಂತೇಳಿದರೆ ಅದು ಗಿಡದಲ್ಲಿ ಒಂದು ಎರಡು ಹಣ್ಣಾಗ್ತಾ ಇರುತ್ತೆ, ನಮಗೆ ಬೇಜಾರು ಬಂದುಬಿಡುತ್ತೆ, ಅಯ್ಯೋ ಏನಪ್ಪ ಇದನ್ನು ಬೆಳೆಸೋದು ಅಂತ. ಅದರಲ್ಲಿ ಬೇರೆ ಇವಾಗೆಲ್ಲ ನಿಮ್ಗೆ ನರ್ಸರಿಲಿ ಗ್ರಾಫ್ಟೆಡ್ ಪ್ಲಾಂಟ್ ಸಿಕ್ಕುತ್ತೆ, ಅದು ನೀವು ತರ್ತಾನೆ ಅದರಲ್ಲಿ ಹೂವು ಹಣ್ಣು ಕಾಯಿ ಎಲ್ಲ ಇದ್ದೇ ಇರುತ್ತೆ. ಅದನ್ನು ತಂದುಬಿಟ್ಟು ಕೂಡ ನೀವು ಬೆಳೆಸ್ಬೋದು. ಆದರೆ ಒಂದು ಮಾತ್ರ ಇಂಪಾರ್ಟೆಂಟ್ ನೋಡ್ಕೊಳ್ಳಿ, ನಾವು ನರ್ಸರಿಯಿಂದ ತಂದವಾಗ ಸಣ್ಣ ಗಿಡ ಇತ್ತು ಅಂದ್ಕೊಳ್ಳಿ, ಅದರಲ್ಲಿ ಹಣ್ಣು ಕಾಯಿ ತುಂಬ ಇದ್ದರೆ ನೀವು ಆ ಕಾಯಿನ ಹಣ್ಣನ್ನೆಲ್ಲ ತೆಗೆದುಬಿಡಿ. ಆವಾಗ ಏನಾಗುತ್ತೆ ಅಂದರೆ ಗಿಡಕ್ಕೆ ಬಲ ಬಂದು ನಿಮಗೆ ಜಾಸ್ತಿ ನೆಕ್ಸ್ಟು ಸೀಸನ್ ಜಾಸ್ತಿ ಕಾಯಿ ಕೊಡುತ್ತೆ, ಓಕೆನಾ. ಇದೇ ಟಿಪ್ಪನ್ನು ನಾವು ದಾಸವಾಳ ಗಿಡಕ್ಕಾಗಲಿ ಗುಲಾಬಿ ಗಿಡಕ್ಕಾಗಲಿ ಕೂಡ ಫಾಲೋ ಆಗ್ಬೋದು. ಸಣ್ಣ ಸಣ್ಣ ಗಿಡದಲ್ಲಿ ಜಾಸ್ತಿ ಹೂವು ಬಂದಿದೆ ಅಂದವಾಗ ಕೆಲವು ಹೂವು ಮೊಗ್ಗನ್ನು ತೆಗೆಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ನೋಡಿ, ಈ ಗಿಡದಲ್ಲಿ ಕುಯ್ದಂತಹ ಲಿಂಬೆಹಣ್ಣನ್ನೆಲ್ಲ ತೋರಿಸ್ತಾ ಇದ್ದಾರೆ. ಇದು ನನ್ನ ಫ್ರೆಂಡ್ ಕಳಿಸ್ಕೊಟ್ಟ ವೀಡಿಯೋ ಇದು. ಇದು ನನ್ನ ಮನೆ ಗಾರ್ಡನ್ ಅಲ್ಲ, ನನ್ನ ಮನೇಲಿ ಒಂದು ಕೂಡ ಲಿಂಬೆಹಣ್ಣಿಂದಿದೆ, ಅದು ಬೀಜ ಹಾಕಿ ಬೆಳೆಸಿದ್ದು. ಅದನ್ನು ನಾನು ರೀಪಾಟ್ ಮಾಡಿದಾಗ ನಾನು ನನ್ನ ಗಾರ್ಡನಿಂದ ನಿಮ್ಗೆ ಕೂಡ ತೋರಿಸ್ತೀನಿ ನಿಮಗೆ. ಹೇಗೂ ಮೊನ್ನೆ ಕೇಳಿದ್ರಲ್ಲ ಸಬ್ಸ್ಕ್ರೈಬರ್ಸ್ ಅಂತ, ಇವ್ರು ಹೇಗೂ ಕಳಿಸ್ಕೊಟ್ಟಿದ್ರು, ಯಾವತ್ತೋ ಕಳಿಸ್ಕೊಟ್ಟಿದ್ರು. ಇದನ್ನು ಪೆಂಡಿಂಗಲ್ಲಿ ಇತ್ತು, ಇದನ್ನು ನಾನು ಅಪ್ಲೋಡ್ ಮಾಡಿದ್ದಿರಲ್ಲ, ಅದಕ್ಕೋಸ್ಕರ ಅಪ್ಲೋಡ್ ಮಾಡಿಬಿಟ್ಟು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ತುಂಬ ಜನರಿಗೆ ಲಿಂಬೆ ಹಣ್ಣಿನ ಗಿಡ ಬೆಳೆಸೋದು ತುಂಬ ಇಷ್ಟ ಆಗುತ್ತೆ. ಯಾಕೆ ಗೊತ್ತಾ? ನಮ್ಮ ಮನೇಲಿ ಯಾವಾಗಲೂ ನಾವು ಎಲ್ಲದರಲ್ಲೂ ಲಿಂಬೆಹಣ್ಣನ್ನು ಯೂಸ್ ಮಾಡ್ತಾ ಇರ್ತೀವಿ. ಲಿಂಬೆಹಣ್ಣನ್ನು ನಾವು ಇಲ್ಲದೇ ಇದ್ದರೆ ಅಡುಗೆ ಮಾಡೋಕ್ಕೆ ಆಗಲ್ಲ, ಹಬ್ಬದ ಅಡುಗೆ ಅಂತೂ ಮಾಡೋಕ್ಕೆ ಆಗಲ್ಲ. ಅಂಥ ಟೈಮಲ್ಲಿ ನಮಗೆ ನಮ್ಮ ಗಿಡದಲ್ಲೇ ಹಣ್ಣಾದರೂ ಒಳ್ಳೆಯದಲ್ವ? ಅದಕ್ಕೆ ನೀವು ಏನು ಮಾಡಬೇಕಂದ್ರೆ ಒಂದು ಗಿಡ ಅಲ್ಲ, ಒಂದು ಎರಡು ಮೂರು ಗಿಡ ಬೆಳೆಸೋಕ್ಕೆ ಟ್ರೈ ಮಾಡಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಒಂದು ಗಿಡ ಬೆಳೆಸ್ತಾ ಇರ್ತಾರೆ, ಅದರಲ್ಲಿ ಯಾವಾಗಲೂ ನಮಗೆ ಹಣ್ಣು ಸಿಕ್ಕಲ್ಲ. ಎಷ್ಟೇ ನಾವು ಚೆನ್ನಾಗಿ ನೋಡಿಕೊಂಡ್ರು, ಅದಕ್ಕೆ ಎಷ್ಟೇ ಗೊಬ್ಬರ ಹಾಕಿ ಎಷ್ಟೇ ಇದು ಮಾಡಿದರೂ ಕೂಡ ಯಾವಾಗಲೂ ಅನುಗಾಲನೂ ಅದರಲ್ಲಿ ನಿಮಗೆ ಹಾರ್ವೆಸ್ಟ್ ತೊಗೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇನು ಹೇಳ್ತೀನಿ, ಎರಡು ಮೂರು ಗಿಡ ಬೆಳೆಸ್ಕೊಳ್ಳಿ. ಆವಾಗ ನಿಮಗೆ ಒಂದಲ್ಲ ಒಂದು ಗಿಡದಲ್ಲಿ ಹಣ್ಣು ಆಗ್ತಾನೆ ಇರುತ್ತೆ. ಕನಿಷ್ಠ ವಾರದಲ್ಲಿ ಒಂದೆರಡು ಸರ್ತಿನಾರು ಸಿಕ್ಕೇ ಸಿಕ್ಕುತ್ತೆ ನಿಮಗೆ, ಓಕೆನಾ? ಸಣ್ಣ ಸಣ್ಣ ಮಿಡಿ ಉದುರೋಕೆ ರೀಸನ್ ಕೂಡ ಗಿಡದಲ್ಲಿ ಪೋಷಣೆ ಇಲ್ಲದೆ ಇರೋದು. ಇದಕ್ಕೆ cowdungcompost ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. cowdungcompost ಆಗಲಿ, ವರ್ಮಿ ಕಂಪೋಸ್ಟ್ ಆಗಲಿ, ಕಿಚನ್ ಕಂಪೋಸ್ಟ್ ಆಗಲಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾವುದೇ ಗಿಡದಲ್ಲಾಗಲಿ, ಹಣ್ಣಾಗಲಿ, ಹೂವಿನ ಗಿಡ ಆಗಲಿ, ಹಣ್ಣಿನ ಗಿಡ ಆಗಲಿ, ನಮಗೆ ಜಾಸ್ತಿ ಫಲ ಬೇಕು ಅಂದರೆ ಅದು ಕಂಪಲ್ಸರಿ ನಾವು ಅದಕ್ಕೆ ಗೊಬ್ಬರ ಹಾಕ್ತಾನೇ ಇರಬೇಕು. ಲಿಕ್ವಿಡ್ ಫರ್ಟಿಲೈಸರ್ ಆದರೂ ಹಾಕ್ತಾನೇ ಇರಬೇಕು. ಆವಾಗಲೇ ಆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನೆಲದ ಮೇಲೆ ನೆಟ್ಟಾವಾಗ ತುಂಬ ಬೇಗ ಬೆಳೆಯುತ್ತೆ. ಈ ಥರ ಇಷ್ಟೊಂದು ಜಾಗ್ರತೆ ತಗೊಳ್ಳೋದು ಬೇಕಾಗಲ್ಲ. ವರ್ಷಕ್ಕೆ ಒಂದು ಸರ್ತಿ ನಾವು ಗೊಬ್ಬರ ಹಾಕ್ಬೋದು, ಬೇಕಾದ್ರೆ ಒಂದು ಸರ್ತಿ ಪ್ರೂನ್ ಮಾಡಿಬಿಟ್ರೆ ಹೊಸ ಚಿಗುರು ಬಂದುಬಿಟ್ಟು ನಮ್ಗೆ ಅದ್ರಲ್ಲಿ ಕಾಯತ್ತೆ. ಅದೇ ನಾವು ಟೆರೆಸ್ ಮೇಲೆ ಪಾಟಲ್ಲೇ ನೆಟ್ಟವಾಗ ಮಾತ್ರ ಬೇಗ ತುಂಬ ಜಾಗ್ರತೆ ನೋಡ್ಕೊತಾ ಇರಬೇಕಾಗತ್ತೆ. ಅದಕ್ಕೋಸ್ಕರ ಇಷ್ಟು ಡೀಟೇಲ್ಸ್ ಹೇಳ್ತಾ ಇದ್ದೀನಿ. ಇನ್ನೊಂದು, ಹಣ್ಣಿನ ಗಿಡಕ್ಕಾಗಲಿ ಹೂವಿನ ಗಿಡಕ್ಕಾಗಲಿ ಬಿಸಿಲು ತುಂಬ ಇಂಪಾರ್ಟೆಂಟು. ಬಿಸಿಲು ಇದ್ದರೆ ಅಷ್ಟೇ ಅದರಲ್ಲಿ ಕಾಯಿ ಹಣ್ಣು ಹೂವು ಎಲ್ಲ ಬರುತ್ತೆ. ಈ ನೆರಳಲ್ಲಿದ್ದಾಗ ಬರಲಿಲ್ಲಲ್ಲ ಅಕ್ಕ ಅಂತ ಫೀಲ್ ಆಗಬೇಡಿ, ಓಕೆನಾ? ಆದಷ್ಟು ಬಿಸಿಲಲ್ಲಿ ಇಡೋಕ್ಕೆ ಟ್ರೈ ಮಾಡಿ. ಟೆರೆಸ್ ಮೇಲಾದರೆ ದೊಡ್ಡ ಪ್ರಾಬ್ಲಮ್ ಏನಿರಲ್ಲ. ಆದರೂ ಸಿಂಗಲ್ ಫ್ಲೋರ್ ಇದ್ದರೆ ಮೇಲೆ ಸುತ್ತಮುತ್ತಲು ದೊಡ್ಡ ದೊಡ್ಡದು ಅಪಾರ್ಟ್ಮೆಂಟ್ಸ್ ಇದ್ದರೆ ಅಲ್ಲೂ ಕೂಡ ಬಿಸಿಲಿನ ಪ್ರಾಬ್ಲಮ್ ಇರುತ್ತೆ. ನಾವು ಟೆರೆಸ್ ಮೇಲೆ ಬೆಳೆಸ್ತಿದ್ದೀವಿ ಆದರೂ ಬರ್ತಾಯಿಲ್ಲ ಅಂತ ಕೆಲವರು ಫೀಲ್ ಆಗ್ತಾ ಇರ್ತಾರೆ. ಅದಕ್ಕೆ ರೀಸನ್ ಕೂಡ ಬಿಸಿಲು ಬಾರದೇ ಇರೋದು, ಓಕೆನಾ? ಸರಿ, ಆಮೇಲೆ ಇದಕ್ಕೆ ನೀರು ನೀರು ಎಷ್ಟು ಬೇಕಂತೇಳಿದರೆ ಎಷ್ಟು ಲಿಮಿಟ್ ಎಷ್ಟು ಬೇಕೋ ಅಷ್ಟೇ ಹಾಕಿ. ಅಂದರೆ ಅತೀ ನೀರು ಹಾಕಿದರೂ ಕೂಡ ಹೂವು ಮೊಗ್ಗು ಎಲ್ಲ ಉದುರಿ ಹೋಗ್ತಾ ಇರುತ್ತೆ. ಅದು ಇಂಪಾರ್ಟೆಂಟ್. ಇದು ಹೂವಿನ ಗಿಡಕ್ಕೂ ಕೂಡ ಇದೇ ರೂಲ್ಸ್ ಅಪ್ಲೈ ಆಗುತ್ತೆ. ಹೂವಿನ ಗಿಡಕ್ಕೆ ಕೂಡ ಅತೀ ನೀರು ಹಾಕಬಾರ್ದು. ಯಾವಾಗಲೇ ಗಿಡದ ಮೇಲೆ ಜಾಸ್ತಿ ನೀರು ಸ್ಪ್ರೇ ಮಾಡೋಕ್ಕೆ ಹೋಗಬೇಡಿ. ಕೆಲವರಿಗೆ ನೀರು ಹಾಕ್ತಾ ಅದರ ಮೇಲೆಲ್ಲ ಹಾಕ್ತಾ ಇರ್ತಾರೆ. ಆವಾಗ ಏನಾಗುತ್ತೆ ಅಂದರೆ ಸಣ್ಣ ಸಣ್ಣ ಮೊಗ್ಗು ಹೂವು ಎಲ್ಲ ಉದುರಿ ಹೋಗ್ತಾ ಇರುತ್ತೆ. ಆವಾಗ ಸ್ವಲ್ಪ ಜಾಗ್ರತೆಯಾಗಿ ಕೆಳಗಡೆ ಮಾತ್ರ ಹಾಕ್ತಾಯಿರಿ ನೀವು, ಓಕೆನಾ. ಇದು ದಾಸವಾಳ ಗಿಡ ಕೂಡ ಇದೇ ಅಪ್ಲೈ ಆಗುತ್ತೆ, ಗುಲಾಬಿ ಗಿಡ ಕೂಡ ಇದೇ ಥರದ್ದೇ ಜಾಗ್ರತೆ ತೊಗೊಬೇಕಾಗುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದ್ರೆ ಪೈಪಲ್ಲಿ ನೀರು ಹಾಕ್ತಾ ಗಿಡದ ಮೇಲೆಲ್ಲ ಹಾಕ್ತಾ ಇರ್ತಾರೆ. ಆ ಥರ ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಒಂದು ಸರ್ತಿ ಮಾಡಿ ತಪ್ಪೇನಿಲ್ಲ. ಯಾಕಂದರೆ ಗಿಡದ ಮೇಲಿರೋ ಎಲೆಗಳ ಮೇಲಿರೋ ಧೂಳೆಲ್ಲ ಹೋಗೋಕ್ಕೆ ತುಂಬ ಇಂಪಾರ್ಟೆಂಟ್. ಶವರ್ ಮಾಡಲೇಬೇಕಾಗುತ್ತೆ ಗಿಡದ ಮೇಲೆ ಆವಾಗ ಆವಾಗ ಈ ಬೇಸಿಗೆಯಲ್ಲಿ ಶವರಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟು. ಆದರೆ ಯಾವಾಗಲೂ ದಿ ಪ್ರತಿದಿನ ಆ ಥರ ಮಾಡೋಕ್ಕೆ ಹೋಗಬೇಡಿ. ಮೇಲಿನ ಮಣ್ಣು ಒಣಗಿದೆಯಲ್ಲ ಅಂತೇಳಿಬಿಟ್ಟು ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ. ಯಾಕಂದರೆ ಈ ಹಣ್ಣಿನ ಗಿಡದಲ್ಲಿ ಜಾಸ್ತಿ ಮಣ್ಣಿರುತ್ತೆ, ಮಣ್ಣು ಕೆಳಗಡೆ ತೇವ ತೇವದಿಂದನೇ ಕೂಡಿರುತ್ತೆ. ನಾವು ಮೇಲ್ಗಡೆ ಒಣಗಿದ ಮಣ್ಣು ಒಣಗಿತಲ್ಲ ಅಂತೇಳಿಬಿಟ್ಟು ನಾವು ಅದಕ್ಕೆ ಜಾಸ್ತಿ ನೀರು ಹಾಕಿದರೆ ಬೇರಲ್ಲಿ ನೀರು ಜಾಸ್ತಿ ಇದ್ಬಿಟ್ಟು ಅದು ಗಿಡ ಒಂದು ಸ್ವಲ್ಪ ಅದು ಹಾಗೇ ಇದ್ಬಿಡುತ್ತೆ. ಇನ್ನೊಂದು, ಕೆಲವರಿಗೆ ಕಾಯಿ ಆಗುತ್ತೆ, ಹಣ್ಣಾಗಲ್ಲ, ಅಂದರೆ ಯೆಲ್ಲೋ ಕಲರ್ ಬರಲ್ಲ. ಇದಕ್ಕೇನು ಮಾಡಬೇಕಂದ್ರೆ ಮಣ್ಣಲ್ಲಿ ಎಕ್ಸ ಎಪ್ಸಮ್ ಸಾಲ್ಟು ಮಿಕ್ಸ್ ಮಾಡಿ. ಆವಾಗ ಏನಾಗುತ್ತೆ ಅಂದರೆ ನಿಮಗೆ ಆ ಕಾಯಿ ಗ್ರೀನ್ ಕಲರ್ ಇರೋದು ಬೇಗ ಯೆಲ್ಲೋ ಕಲರ್ ಆಗುತ್ತೆ. ಇದು ಮೋಸಂಬಿ ಗಿಡಕ್ಕಾಗಲಿ ಕಿತ್ತಳೆ ಹಣ್ಣಿನ ಗಿಡಕ್ಕಾಗಲಿ ಈ ಈ ಟಿಪ್ಸು ನೀವು ಫಾಲೋ ಆಗ್ಬೋದು, ಓಕೆನಾ. ಮತ್ತು ಇನ್ನೊಂದು, ವೆಲ್ ಡ್ರೈನ್ ಸಾಯಿಲ್ ಇರಬೇಕು. ಯಾವುದೇ ಗಿಡಕ್ಕಾಗಲಿ ನೀರು ನಿಂತಿರಬಾರ್ದು. ನೀರು ನಿಂತಿತ್ತು ಅಂತೇಳಿದ್ರೆ ಮಾತ್ರ ಕಂಪಲ್ಸರಿ ಆ ಗಿಡ ನಿಮ್ಗೆ ಕೊಲಾಪ್ಸ್ ಆಗುತ್ತೆ, ಒಂದಲ್ಲ ಒಂದು ದಿವಸ ಹಾಳಾಗುತ್ತೆ. ಹಣ್ಣಿನ ಗಿಡಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಕೋಕೋ ಪೀಟನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಕೋಕೋ ಪೀಟ್ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಅದು ಕೆಲ ನೀರನ್ನು ಹಿಡಿದಿಟ್ಕೊಂಡಿರುತ್ತೆ, ಇದರಿಂದ ಕೂಡ ಪ್ರಾಬ್ಲಮ್ ಆಗುತ್ತೆ. ಈಗ ಹೇಗೂ ಬೇಸಿಗೆ ಬಂದಿದೆಯಲ್ಲ, ಬೇಕಾದರೆ ನೀವು ಒಂದು ಲೇಯರ್ ಈ ಕೋಕೋ ಪೀಟನ್ನು ಮಲ್ಚಿಂಗ್ ಥರ ಮಾಡ್ಬೋದು, ಇದರಿಂದ ಪ್ರಾಬ್ಲಮ್ ಏನಿರಲ್ಲ, ಓಕೆ. ಇವೆಲ್ಲ ಟಿಪ್ಸ್ ಕೇಳಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಏನು ಅನಿಸ್ತಂತ ಕಾಮೆಂಟಲ್ಲಿ ಹೇಳಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಗಿಡ ಹೇಗಿದೆ ಅಂತ ಕಾಮೆಂಟಲ್ಲಿ ಹೇಳೋದು ಮಾತ್ರ ಮರಿಬೇಡಿ, ಓಕೆನಾ. ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ನನ್ನ ಚಾನಲಲ್ಲಿ ಬರೋ ಎಲ್ಲ ವೀಡಿಯೋ ನೋಡ್ತಾಯಿರಿ. Okay, bye bye, take care.